ಓ, ಬಂದ್ರಾ? ಬನ್ನಿ ಬನ್ನಿ. ಕನ್ನಡದಲ್ಲಿ ಸಾಕಷ್ಟು ಜನ ಸ್ಟಾರ್ ಡೈರೆಕ್ಟರ್ಸ್ ಇದ್ದಾರೆ. ಸೊ ಇವತ್ತಿನ ವಿಡಿಯೋದಲ್ಲಿ ಆ ಸ್ಟಾರ್ ಡೈರೆಕ್ಟರ್ಸ್ಗೆ ಗುರುತು ಕೊಟ್ಟಂಥ ಸಿನಿಮಾಗಳು ಯಾವ್ಯಾವು ಅನ್ನೋದನ್ನು ನೋಡೋಣ. ಅದಕ್ಕೂ ಮುಂಚೆ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಗಂಟೆಯನ್ನು ಕೂಡ ಬಾರಿಸ್ಬಿಡಿ. ಯಾಕೆಂದರೆ ಇದೇ ತರಹದ ಮತ್ತಷ್ಟು ಡಿಸ್ಕಷನ್ ಜೊತೆಗೆ ಭೇಟಿಯಾಗ್ತಿರೋಣ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಾನು ನಿಮ್ಮ ಕಡೆಯಿಂದ ಬಯಸೋದು ಒಂದು ಲೈಕ್ ಮಾತ್ರ. ಅದನ್ನು ಕೂಡ ಕೊಟ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಡೈರೆಕ್ಟರ್ ಹೇಮಂತ್ ರಾವ್, ಸಿನಿಮಾ ಗೋಧಿ ಬಣ್ಣ ಸಾಧಾರಣ ಮೈಕಟ್ಟು. ಇದು 2016ರಲ್ಲಿ ಬಂದ ಸಿನಿಮಾ. ಹೇಮಂತ್ ರಾವ್ ಅವರ ಡೆಬ್ಯೂ ಸಿನಿಮಾ ಇದಾಗಿತ್ತು. ಇದೊಂದು ಫ್ಯಾಮಿಲಿ ಥ್ರಿಲ್ಲರ್ ಜಾನರ್ನ ಸಿನಿಮಾ ಆಗಿತ್ತು. ಆ್ಯಂಡ್ ಸಿನಿಮಾದಲ್ಲಿ ರಕ್ಷಿತ್ ಶೆಟ್ಟಿ, ಅನಂತ್ ನಾಗ್, ಶ್ರುತಿ ಹರಿಹರನ್ ಮತ್ತು ವಸಿಷ್ಠ ಸಿಂಹ ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಆ್ಯಂಡ್ ಬಾಕ್ಸ್ ಆಫೀಸ್ನಲ್ಲಿ ಈ ಸಿನಿಮಾ ಒಳ್ಳೆಯ ಹೆಸರನ್ನು ಮಾಡಿ ಆಡಿಯನ್ಸ್ಗಳಿಂದ ಅದ್ಭುತ ರೆಸ್ಪಾನ್ಸನ್ನು ಪಡ್ಕೊಂಡಿತ್ತು. ಮತ್ತು ಇವಾಗಲೂ ಕೂಡ ಹೇಮಂತ್ ರಾವ್ ಅವರನ್ನು ಗೋಧಿ ಬಣ್ಣ ಸಾಧಾರಣ ಮೈಕಟ್ಟು ಸಿನಿಮಾದಿಂದನೇ ಗುರುತಿಸ್ತಾ ಇದ್ದೀವಿ. Director Simple Suni, cinema simple ಆಗಿ ಒಂದು ಲವ್ ಸ್ಟೋರಿ. ಇದು 2013ರಲ್ಲಿ ಬಂದ ಕಾಮಿಡಿ ರೊಮ್ಯಾನ್ಸ್ ಜಾನರ್ನ ಸಿನಿಮಾ. ಸಿನಿಮಾದಲ್ಲಿ ರಕ್ಷಿತ್ ಶೆಟ್ಟಿ, RJ ರಚನಾ, ಶ್ವೇತಾ ಶ್ರೀವಾತ್ಸ ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಆ್ಯಂಡ್ ಅವಾಗ ಲವ್ ಸ್ಟೋರಿ ಸಿನಿಮಾ ಒಂದು ತನ್ನ ಸಿಂಪಲ್ ಡೈಲಾಗ್ಗಳ ಮೂಲಕನೇ ದೊಡ್ಡ ಮಟ್ಟದ ಸದ್ದನ್ನು ಮಾಡಿ ಬಾಕ್ಸ್ ಆಫೀಸಲ್ಲೂ ಕೂಡ ಒಳ್ಳೆಯ ಸದ್ದನ್ನೇ ಮಾಡಿತ್ತು. ಆ್ಯಂಡ್ ಆ ಸಿನಿಮಾದಿಂದನೇ ಇವಾಗ ಸುನಿ ಅವರನ್ನು ಸಿಂಪಲ್ ಸುನಿ ಅಂತ ಕರಿತಾ ಇದ್ದೀವಿ. ಆ್ಯಂಡ್ ಈ ಸಿನಿಮಾನೇ ಅವರಿಗೆ ಗುರುತು ಕೊಟ್ಟ ಸಿನಿಮಾ ಅಂತ ಹೇಳ್ಬೋದು. ಡೈರೆಕ್ಟರ್ ಪ್ರೇಮ್, ಸಿನಿಮಾ ಕರಿಯ. ಇದು 2003ರಲ್ಲಿ ಬಂದ ಆ್ಯಕ್ಷನ್ ಡ್ರಾಮಾ ಜಾನರ್ನ ಸಿನಿಮಾ. ಸಿನಿಮಾದಲ್ಲಿ ದರ್ಶನ್ ಮತ್ತು ಅಭಿನಯಶ್ರೀ ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಇದು ಗ್ಯಾಂಗ್ಸ್ಟರ್ ಬೇಸ್ಡ್ ಸಿನಿಮಾ ಆಗಿತ್ತು. ದರ್ಶನ್ ಅವರಿಗೆ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಹೆಸರನ್ನು ಕೊಟ್ಟು, ಜೊತೆಗೆ ಪ್ರೇಮ್ ಅವರಿಗೂ ಕೂಡ ಇವಾಗಲೂ ಕರಿಯ ಸಿನಿಮಾದಿಂದನೇ ಗುರುತಿಸುವ ಹಾಗೆ ಮಾಡಿರುವಂಥ ಸಿನಿಮಾ ಇದು. Director Raj B Shetty, cinema Garuda Gamana Vrishabha Vahana. ಇದು 2021ರಲ್ಲಿ ಬಂದ ಕ್ರೈಮ್ ಥ್ರಿಲ್ಲರ್ ಜಾನರ್ನ ಸಿನಿಮಾ. ಸಿನಿಮಾದಲ್ಲಿ ರಾಜ್ ಬಿ ಶೆಟ್ಟಿ ಮತ್ತು ರಿಷಬ್ ಶೆಟ್ಟಿ ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಆ್ಯಂಡ್ ಸಿನಿಮಾದಲ್ಲಿ ರಾಜ್ ಬಿ ಶೆಟ್ಟಿಯವರ ನಟನೆಯನ್ನು ನೋಡಿ ಜನ ಎಷ್ಟು ಫಿದಾ ಆಗಿದ್ರೋ ಅಷ್ಟೇ ಅವರ ನಿರ್ದೇಶನಕ್ಕೂ ಫಿದಾ ಆಗಿದ್ದರು. ಆ್ಯಂಡ್ ಅದರಿಂದನೇ ಇವಾಗಲೂ ಕೂಡ ರಾಜ್ ಬಿ ಶೆಟ್ಟಿ ಅವರನ್ನು ಗರುಡ ಗಮನ ವೃಷಭ ವಾಹನ ಸಿನಿಮಾದಿಂದನೇ ಗುರುತಿಸ್ತಾರೆ ಅಂತ ಹೇಳ್ಬೋದು. ಡೈರೆಕ್ಟರ್ ಉಪೇಂದ್ರ, ಸಿನಿಮಾ ಉಪೇಂದ್ರ. ಇದು 1999ರಲ್ಲಿ ಬಂದ ಆ್ಯಕ್ಷನ್ ಥ್ರಿಲ್ಲರ್ ಜಾನರ್ನ ಸಿನಿಮಾ. ಸಿನಿಮಾದಲ್ಲಿ ಉಪೇಂದ್ರ, ಪ್ರೇಮ ಮತ್ತು ರವೀನಾ ಟಂಡನ್ ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಆ್ಯಂಡ್ ಈ ಸಿನಿಮಾ ನೋಡಿದವ್ರಿಗೆ ಸಿನಿಮಾ ಹೇಗಿದೆ ಅನ್ನೋದು ಗೊತ್ತೇ ಇದೆ. ಆ್ಯಂಡ್ ಇವಾಗಲೂ ಕೂಡ ಉಪೇಂದ್ರ ಅವರನ್ನು ಆಬ್ವಿಯಸ್ಲಿ ಆ ಸಿನಿಮಾದಿಂದನೇ ನಾವು ಹೆಚ್ಚು ಪರಿಚಿತರಾಗಿ ಇರೋದು.
Director Rakshit Shetty, cinema Ulidavaru Kandante. ಇದು 2014ರಲ್ಲಿ ಬಂದ ಕ್ರೈಮ್ ಥ್ರಿಲ್ಲರ್ ಜಾನರ್ನ ಸಿನಿಮಾ. ಸಿನಿಮಾದಲ್ಲಿ ರಕ್ಷಿತ್ ಶೆಟ್ಟಿ, ರಿಷಬ್ ಶೆಟ್ಟಿ, ಕಿಶೋರ್, ತಾರಾ ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಆ್ಯಂಡ್ ಆಬ್ವಿಯಸ್ಲಿ ಕನ್ನಡವನ್ನು ಬೇರೆ ಭಾಷೆಗಳಿಗೆ ರೀಪ್ರೆಸೆಂಟ್ ಮಾಡುವಂಥ ಸಿನಿಮಾ ಇದಾಗಿತ್ತು. ಆ್ಯಂಡ್ ಕನ್ನಡದ ಮೋಸ್ಟ್ ಅಂಡರ್ ರೇಟೆಡ್ ಸಿನಿಮಾಗಳಲ್ಲಿ ಈ ಸಿನಿಮಾ ಕೂಡ ಒಂದು. ಆ್ಯಂಡ್ ಅದರಿಂದನೇ ರಕ್ಷಿತ್ ಶೆಟ್ಟಿ ಅವರನ್ನು ಈ ಸಿನಿಮಾದಿಂದನೇ ಇವಾಗಲೂ ಕೂಡ ಗುರುತಿಸ್ತಾ ಇರೋದು. ಡೈರೆಕ್ಟರ್ ಸೂರಿ, ಸಿನಿಮಾ ಜಾಕಿ. ಇದು 2014ರಲ್ಲಿ ಬಂದ ಆ್ಯಕ್ಷನ್ ಕಾಮಿಡಿ ಜಾನರ್ನ ಸಿನಿಮಾ. ಸಿನಿಮಾದಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು, ಭಾವನಾ ಮತ್ತು ರಂಗಾಯಣ ರಘು ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಆ್ಯಂಡ್ ಆಬ್ವಿಯಸ್ಲಿ ಅವಾಗಿನ ಕಾಲದಲ್ಲಿ ಈ ಸಿನಿಮಾ ದೊಡ್ಡ ಮಟ್ಟದ ಸದ್ದನ್ನೇ ಮಾಡಿತ್ತು. ಆ್ಯಂಡ್ ಇವಾಗಲೂ ಕೂಡ ಸೂರಿ ಅವರನ್ನು ಜಾಕಿ ಸಿನಿಮಾದಿಂದನೇ ಗುರುತಿಸಲ್ಪಡುತ್ತೆ. ಆ್ಯಂಡ್ ಅವರ ಬೆಸ್ಟ್ ಸಿನಿಮಾಗಳಲ್ಲಿ ಈ ಸಿನಿಮಾ ಕೂಡ ಒಂದು ಅಂತ ಹೇಳ್ಬೋದು. ಡೈರೆಕ್ಟರ್ ರಿಷಬ್ ಶೆಟ್ಟಿ, ಸಿನಿಮಾ ಕಾಂತಾರ. ಇದು 2022ರಲ್ಲಿ ಬಂದ ಆ್ಯಕ್ಷನ್ ಥ್ರಿಲ್ಲರ್ ಜಾನರ್ನ ಸಿನಿಮಾ. ಸಿನಿಮಾದಲ್ಲಿ ರಿಷಬ್ ಶೆಟ್ಟಿ, ಸಪ್ತಮಿ ಗೌಡ ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಆ್ಯಂಡ್ ಆಬ್ವಿಯಸ್ಲಿ ಈ ಸಿನಿಮಾ ಕನ್ನಡ ಇಂಡಸ್ಟ್ರಿಯನ್ನು ಪ್ಯಾನ್ ಇಂಡಿಯಾ ಲೆವೆಲ್ಗೆ ಕರ್ಕೊಂಡು ಹೋದಂಥ ಸಿನಿಮಾಗಳಲ್ಲಿ ಒಂದು. ಅದರಲ್ಲೂ ರಿಷಬ್ ಶೆಟ್ಟಿಯವರ ಬೆಸ್ಟ್ ಸಿನಿಮಾಗಳಲ್ಲಿ ಇದೊಂದು. ಇವಾಗ ಇದರದ್ದೇ ಮುಂದಿನ ಭಾಗ ಅಂದರೆ kantara chapter 1 ಕೂಡ ಬರೋದಕ್ಕೆ ರೆಡಿಯಾಗಿದೆ. ಡೈರೆಕ್ಟರ್ ಅನೂಪ್ ಭಂಡಾರಿ, ಸಿನಿಮಾ ರಂಗಿತರಂಗ. ಇದು 2015ರಲ್ಲಿ ಬಂದ ಮಿಸ್ಟ್ರಿ ಥ್ರಿಲ್ಲರ್ ಜಾನರ್ನ ಸಿನಿಮಾ. ಸಿನಿಮಾದಲ್ಲಿ ನಿರೂಪ್ ಭಂಡಾರಿ, ರಾಧಿಕಾ ನಾರಾಯಣ್ ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಆ್ಯಂಡ್ ಇದರ ಸಸ್ಪೆನ್ಸಿಂದ ಈ ಸಿನಿಮಾ ಬಾಕ್ಸ್ ಆಫೀಸಲ್ಲೂ ಕೂಡ ದೊಡ್ಡ ಮಟ್ಟದ ಸಕ್ಸಸ್ಸನ್ನೇ ಕಂಡಿತ್ತು. ಆ್ಯಂಡ್ ಇವಾಗಲೂ ಕೂಡ ಅನೂಪ್ ಭಂಡಾರಿ ಅವರನ್ನು ಈ ಸಿನಿಮಾದಿಂದನೇ ಗುರುತಿಸಲ್ಪಡುತ್ತೆ. ಡೈರೆಕ್ಟರ್ ಯೋಗರಾಜ್ ಭಟ್, ಸಿನಿಮಾ ಮುಂಗಾರು ಮಳೆ. ಇದು 2006ರಲ್ಲಿ ಬಂದ ರೊಮ್ಯಾಂಟಿಕ್ ಲವ್ ಸ್ಟೋರಿ ಸಿನಿಮಾ ಆಗಿತ್ತು. ಸಿನಿಮಾದಲ್ಲಿ ಗೋಲ್ಡನ್ ಸ್ಟಾರ್ ಗಣೇಶ್, ಪೂಜಾ ಗಾಂಧಿ, ಅನಂತ್ ನಾಗ್, ದಿಗಂತ್ ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಆ್ಯಂಡ್ ಲವ್ ಸ್ಟೋರಿ ಸಿನಿಮಾಗಳ ಟ್ರೆಂಡನ್ನು ಹುಟ್ಟಾಕಿದಂತಹ ಸಿನಿಮಾ ಕೂಡ ಇದು. ಅಲ್ಲದೆ ಬಾಕ್ಸ್ ಆಫೀಸಲ್ಲಿ ಅವಾಗಿನ ಕಾಲದಲ್ಲೇ 50 ಕೋಟಿಗೂ ಹೆಚ್ಚಿನ ಅಧಿಕ ಬಾಕ್ಸ್ ಆಫೀಸ್ ಕಲೆಕ್ಷನನ್ನು ಮಾಡಿತ್ತು. ಆ್ಯಂಡ್ ಅದರಿಂದನೇ ಯೋಗರಾಜ್ ಭಟ್ ಅವರನ್ನು ಮುಂಗಾರು ಮಳೆ ಸಿನಿಮಾಯಿಂದನೇ ಇವಾಗಲೂ ಕೂಡ ಗುರುತಿಸಲ್ಪಡುತ್ತೆ ಅಂತ ಹೇಳ್ಬೋದು. ಡೈರೆಕ್ಟರ್ ಪವನ್ ಕುಮಾರ್, ಸಿನಿಮಾ ಲೂಸಿಯಾ. ಇದು 2013ರಲ್ಲಿ ಬಂದ ಥ್ರಿಲ್ಲರ್ ಜಾನರ್ನ ಸೈಫೈ ಸಿನಿಮಾ ಆಗಿತ್ತು. ಸಿನಿಮಾದಲ್ಲಿ ಸತೀಶ್ ನೀನಾಸಂ, ಶ್ರುತಿ ಹರಿಹರನ್ ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಆ್ಯಂಡ್ ಕನ್ನಡದ ಮೋಸ್ಟ್ ಅಂಡರ್ ರೇಟೆಡ್ ಸಿನಿಮಾಗಳಲ್ಲಿ ಈ ಸಿನಿಮಾ ಕೂಡ ಸೇರ್ಪಡೆ ಆಗಿತ್ತು. ಅಲ್ಲದೆ ಬೇರೆ ಭಾಷೆಯವರು ಕನ್ನಡದ ಸಿನಿಮಾಗಳ ಕಡೆಗೆ ತಿರುಗಿ ನೋಡುವ ಹಾಗೆ ಮಾಡಿದ ಸಿನಿಮಾಗಳಲ್ಲಿ ಈ ಸಿನಿಮಾ ಕೂಡ ಒಂದು. ಆ್ಯಂಡ್ ಈ ಸಿನಿಮಾದಿಂದನೇ ಇವಾಗಲೂ ಕೂಡ ಪವನ್ ಕುಮಾರ್ ಅವರನ್ನು ಗುರುತಿಸಲ್ಪಡುತ್ತೆ. ಡೈರೆಕ್ಟರ್ ಪ್ರಶಾಂತ್ ನೀಲ್, ಸಿನಿಮಾ ಉಗ್ರಂ. ಇದು 2014ರಲ್ಲಿ ಬಂದ ಆ್ಯಕ್ಷನ್ ಥ್ರಿಲ್ಲರ್ ಜಾನರ್ನ ಸಿನಿಮಾ. ಈ ಸಿನಿಮಾದಲ್ಲಿ ಶ್ರೀಮುರಳಿ, ತಿಲಕ್ ಮತ್ತು ಹರಿಪ್ರಿಯಾ ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಈ ಸಿನಿಮಾ ಪ್ರಶಾಂತ್ ನೀಲ್ ಅವರಿಗೆ ಕನ್ನಡ ಇಂಡಸ್ಟ್ರಿಯಲ್ಲಿ ಹೆಸರಿನ ಜೊತೆಗೆ ಶ್ರೀಮುರಳಿ ಅವರಿಗೂ ಕೂಡ ಒಂದು ಅದ್ಭುತ ಕಮ್ಬ್ಯಾಕನ್ನು ಕೊಟ್ಟಂಥ ಸಿನಿಮಾ ಅಂತಲೇ ಹೇಳ್ಬೋದು. ಆ್ಯಂಡ್ ಇವಾಗ ಈ ಸಿನಿಮಾದ ಕಥೆಯ ಬೇಸನ್ನೇ ಇಟ್ಕೊಂಡು ಸಲಾರಂತಹ ದೊಡ್ಡ ಪ್ಯಾನ್ ಇಂಡಿಯಾದ ಸಿನಿಮಾನೇ ಮಾಡಲಾಗಿದೆ. ಸೊ ಪ್ರಶಾಂತ್ ನೀಲ್ ಅವರನ್ನು ಉಗ್ರಂ ಸಿನಿಮಾದಿಂದನೇ ಇವಾಗಲೂ ಕೂಡ ಗುರುತಿಸಲ್ಪಡುತ್ತೆ. ಡೈರೆಕ್ಟರ್ ನರ್ತನ್, ಸಿನಿಮಾ ಮಫ್ತಿ. ಇದು 2017ರಲ್ಲಿ ಬಂದ ಆ್ಯಕ್ಷನ್ ಥ್ರಿಲ್ಲರ್ ಸಿನಿಮಾ. ಸಿನಿಮಾದಲ್ಲಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು, ಶ್ರೀಮುರಳಿ ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಆ್ಯಂಡ್ ಈ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಒಳ್ಳೆಯ ಸದ್ದನ್ನು ಕೂಡ ಮಾಡಿತ್ತು. ಅದರಲ್ಲೂ ಶಿವಣ್ಣ ಅವರ ಭೈರತಿ ರಣಗಲ್ ಕ್ಯಾರೆಕ್ಟರ್ಗೆ ಆಡಿಯನ್ಸ್ಗಳು ಫಿದಾ ಆಗಿ ಥಿಯೇಟರ್ಗಳು ಬಾಕ್ಸ್ ಆಫೀಸನ್ನು ಧೂಳಿಪಟ ಎಬ್ಸಿದ್ವು. ಆ್ಯಂಡ್ ಇವಾಗ ಅದೇ ಕ್ಯಾರೆಕ್ಟರ್ ಮೇಲೆ ಸಿನಿಮಾ ಒಂದನ್ನು ಕೂಡ ಮಾಡ್ತಾ ಇದ್ದಾರೆ. ಆ್ಯಂಡ್ ಅದರಿಂದನೇ ಈ ಸಿನಿಮಾ ನರ್ತನ್ ಅವರಿಗೆ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಗುರುತನ್ನು ಕೊಟ್ಟಂತಹ ಸಿನಿಮಾ ಅಂತ ಹೇಳ್ಬೋದು. ಸೊ ಇವಿಷ್ಟು ನನ್ನ ಲಿಸ್ಟಲ್ಲಿ ಇದ್ದ ಕನ್ನಡದ ಸ್ಟಾರ್ ಡೈರೆಕ್ಟರ್ಸ್ಗೆ ಗುರುತು ಕೊಟ್ಟಂಥ ಸಿನಿಮಾಗಳು. ಸೊ ಈ ಸಿನಿಮಾಗಳಲ್ಲಿ ಮತ್ತು ಡೈರೆಕ್ಟರ್ಸಲ್ಲಿ ನಿಮ್ಮ ಫೇವ್ರೆಟ್ ಡೈರೆಕ್ಟರ್ ಮತ್ತು ಸಿನಿಮಾ ಯಾವುದು ಅನ್ನೋದನ್ನು ಕೆಳಗಡೆ ಬರೆದು ತಿಳಿಸಿ. ಜೊತೆಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆಗೆ ಆದಷ್ಟು ಬೇಗ ಸಿಗೋಣ.